ಆಯ್ತು, ನೀವು ಮತ್ತೆ ಮಾತಾಡಿ. ಈಗ ಸರ್ಕಾರ ಉತ್ತರ ಕೊಡ್ಲಿ.
ಯಾಕೆ ಮಾಡ್ತಾನೆ ಅವನು? ಅವನು ಹೇಗೆ ಮಾತಾಡಿದಾನೆ?
ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಕ್ಕೆ ಆಡಳಿತ ಪಕ್ಷನ ಅವ್ರಿಗೇನ ಏನ್ ಅರ್ಥ ಆಗುತ್ತೆ?
ಜಾತಿ ಬಗ್ಗೆ ಹೆಂಗ್ ಮಾತಾಡಿದಾನೆ? ಜಾತಿ ನಿಂದನೆ
ಮಾತಾಡೋದಕ್ಕೆ
ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲಾರ್ನು.
ಪರಿಷ್ಠ ಜಾತಿ ಅವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ಮಾತಾಡತಕ್ಕಂಥ ಅಯೋಗ್ಯನ ಬಗ್ಗೆ ನಾನೇ ಕೂತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ, ಈಗ ಸರ್ಕಾರ ಉತ್ತರ ಕೊಡ್ಲಿ. ನನ್ನ ಸ್ವಾಮಿ, ಸರ್ಕಾರ ಉತ್ತರ ಕೊಡ್ಲಿ. ಕೂತ ಶಿವನ ಕೂತ್ಕೊಳ್ಳಿ. ಇದು ನಿಮ್ಮ ನಾಟಕ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ.
ಅಧ್ಯಕ್ಷ, ಇದು ಜಾತಿ ನಿಂದನೆಯ ವಿಚಾರ, ಇದು ಸಂವಿಧಾನದ ವಿಚಾರ, ಇದು ನಮ್ಮ ಆತ್ಮಗೌರವದ ವಿಚಾರ.
ಆಯ್ತು, ಅದು ಮತ್ತೆ ನೋಡುವ, ಈಗ ಮಾತಾಡ್ಲಿ. ಸರ್ಕಾರ ಉತ್ತರ ಕೊಡ್ಲಿ, ಸರ್ಕಾರ ಉತ್ತರ ಕೊಡ್ಲಿ.
ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಧ್ಯಕ್ಷ.
ಆಯ್ತು, ನೀವು ಬಾಯ್ ಕೂತ್ಕೊಳ್ಳಿ.
ಇದನ್ನ ನೀವು ಚರ್ಚೆ ತಗೊಳ್ಬೇಕು.
ಹಾಗಾದ್ರೆ ಸರ್ಕಾರ ಉತ್ತರ ಕೊಡ್ಲಿ.
ದಯಮಾಡಿ ಕೈ ಮುಗಿದು ಕೇಳ್ತೇನೆ, ಇದು ಘನತೆ, ಈ ರಾಜ್ಯದ ಘನತೆ ವಿಚಾರ.
ನಾನ್ ಕೂಡ ಹೇಳ್ತೇನೆ, ಸರ್ಕಾರ ಉತ್ತರ ಕೊಡ್ಲಿ. ಶಿವಣ್ಣ ಕೂತ್ಕೊಳ್ಳಿ, ರವಿ ಕೂತ್ಕೋ.
ಸಮಯವನ್ನು ನಿಗದಿ ಮಾಡ್ಕೊಳ್ಳಿ
ಆಯ್ತು, ನೀವು ಶ್ರೀನಿವಾಸ್ ಕೂತ್ಕೊಳ್ಳಿ, ಕೂತ್ಕೋ ಕೂತ್ಕೊಳ್ಳಿ, ಸ್ಟೇಟ್ಮೆಂಟ್ ಕೊಡ್ಲಿ.
ಅಧ್ಯಕ್ಷ. ನಮಗೆ ಸಮಯ ನಿಗದಿ ಮಾಡಿ, ನಮಗೆ ಸಮಯ ನಿಗದಿ ಮಾಡಿ,
ಸಮಯ ನಿಗದಿಪಡಿಸುವ ಈಗ ನೀವು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಸಮಯ ಸಮಯ ನಿಗದಿ ಮಾಡ್ಕೊಳ್ಳಿ.
ಆಯ್ತು, ಸಮಯ ನಿಗದಿಪಡಿಸ, ಕೂತ್ಕೊಳ್ಳಿ.
ಮಾನ್ಯ ಸದಸ್ಯರಲ್ಲಿ ನಾನು ಮನವಿ ಮಾಡ್ತೇನೆ.
ಯಾವಾಗ ಕೊಡ್ತೀರಿ ಹೇಳಿ ಸ್ವಾಮಿ? ನಮಗೆ ಸಮಯ ಯಾವಾಗ ಕೊಡ್ತೀರಿ ಹೇಳಿ?
ರಾಜ್ಯದಲ್ಲಿ ಮಳೆಯಿಂದ ಆಗಿರೋ ಹಾನಿ ಬಗ್ಗೆ ಸರ್ಕಾರ ಒಂದು ಹೇಳಿಕೆಯನ್ನ ಮಾಡ್ಲಿಕ್ಕೆ ಸಭಾಧ್ಯಕ್ಷರು ಅವಕಾಶವನ್ನ ಕೊಟ್ಟಿದ್ದಾರೆ.
ವಿರೋಧ ಪಕ್ಷದ ನಾಯಕರು ಆತ್ಮಸಾಕ್ಷಿ ಇದ್ರೆ, ಅವರು ಸತ್ಯಸಂಧರಾಗಿದ್ರೆ, bjp ಯ ಸ್ನೇಹಿತರು ನಿಮ್ಮ ಪಕ್ಷಕ್ಕೆ ಹರಡಿರ್ತಕ್ಕಂಥ
ಹಾಗಾಗಿ ಮಾನ್ಯ ಅಧ್ಯಕ್ಷರೇ, ತಮ್ಗೆ ನಾನು
ನಾರಾಯಣ ಸ್ವಾಮಿ ಅವರೇ,
ಕಳಂಕ ಇದು. ನೀವು ಕಳಂಕ ರೈತರು ಅನ್ನೋದಾದ್ರೆ ದಯವಿಟ್ಟು ಇದನ್ನ ಹೇಳಿ.
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ. ನೋಡಿ, ಸರ್ಕಾರ ಉತ್ತರ ಕೊಡ್ತದೆ.
ಮಾನ್ಯ ಅಧ್ಯಕ್ಷರೇ,
ಅಬ್ಬರು ಹೇಳ್ತೇನೆ ನಾನು, ಸರ್ಕಾರ ಉತ್ತರ ಕೊಡ್ತಾ ಇದೆ ಅತಿವೃಷ್ಟಿ ಸಂಬಂಧಪಟ್ಟಾಗೆ.
ಮಾನ್ಯ
ನೋಡಿ, ನಿಮ್ಮ ಮೂಡಿಗೆ ಮೂಡಿಗೆರೆಯಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆಗ್ಲಿಲ್ವಾ? ಸರ್ಕಾರ ಉತ್ತರ ಬೇಡ. ನಿಮ್ಮ ನಿಮ್ಮ ಕ್ಷೇತ್ರ ಜನಸಾಮಾನ್ಯರದ್ದು. ನೀವೇನ್ ಮಾತಾಡ್ತೀರಿ, ಏನನ್ ಮಾತಾಡ್ತೀರಿ ಹೋಗ್ತೀರಿ ನೀವು? ಸರ್ಕಾರ ಉತ್ತರ ಕೊಡ್ತಾರೆ, ಸಮಸ್ಯೆ ಬಂದ ನೀವೇನ್ ಮಾತಾಡುದು ಅಂತ ಹೇಳಿದ್ರೆ ಅವ್ರ ಅರ್ಥ ಇಲ್ವಾ ನೀವು ಮಾತಾಡೋದಕ್ಕೆ? ಇಲ್ಲ, ಸರ್ಕಾರ ಉತ್ತರ ಕೊಡ್ಲಿ, ಸರ್ಕಾರ ಉತ್ತರ ಕೊಡಿ, ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಒಂದ್ ನಿಮಿಷ ಮಾತಾಡ್ತೀನಿ ತಾಳು, ಒಂದೇ ನಿಮಿಷ.
ಸಭಾಧ್ಯಕ್ಷರೇ,
ಏ ತಾಳಪ್ಪ, ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ. ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಈ ತರ ಸದನ ನಡೆಯೋದು ಆಡಳಿತ ಪಕ್ಷದವರು ಈ ತರ ದಾಂಧೆ ಮಾಡಿದ್ರೆ ಇದನ್ನ ಸದನ ಅನ್ನಲ್ಲ.
ಆಯ್ತು
ಈ ತರ ದಾಂಧೆ ಮಾಡುವಂತ ಸದನದಲ್ಲಿ ನಾವು ಇದ್ದು ಪಾರ್ಟಿಸಿಪೇಟ್ ಮಾಡಕ್ಕೆ ನಾವು ಇಷ್ಟ ಇಲ್ಲ.
ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಮಾಡ್ತಿದ್ದಾರೆ.
ಈ ತರ ದಾಂಧಲೆ ಮಾಡುವಂತ ಸಂಸ್ಕೃತಿ ಇರ್ತಕ್ಕಂಥ ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲ, ಸಸ್ಪೆಂಡ್ ಮಾಡಿ ಅವ್ರನ್ನೆಲ್ಲ, ಸಸ್ಪೆಂಡ್ ಮಾಡಿ ಅವ್ರನ್ನ ಆಚೆ.
ಯಾವುದೇ ರೀತಿ ನಡ್ಕೊಳ್ಳೋದು ಇವರು ಬೇಕು ಅಂತ ಮಾಡ್ತಿರೋದು.
ಆಡಳಿತ ಪಕ್ಷ ಆಗಿ ನಡ್ಸಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ.
ನಡ್ಕೊಳ್ಳೋ ಬೇಡ ಇಲ್ಲಿ ಸಭಾನಾಯಕರಿಗೆ.
ಆಡಳಿತ ಪಕ್ಷ ನಡ್ಸಕ್ಕೆ ಯೋಗ್ಯತೆ ಇಲ್ಲ.
ಸತ್ಯರು ಏನ್ ಮಾಡ್ತಿದ್ದಾರೆ? ನಡ್ಕೊಳ್ಳೋ ರೀತಿನೇ ಇದು.
ಆ ಯೋಗ್ಯತೆ ಕಳ್ಕೊಂಡಿದ್ದಾರೆ ಸರ್ಕಾರ. ಯೋಗ್ಯತೆ ಇಲ್ಲ ಸರ್ಕಾರ ಇದು. ಸರ್ಕಾರ ನಡ್ಸಕ್ ಯೋಗ್ಯತೆ ಇಲ್ಲ. ಆಡಳಿತ ಪಕ್ಷ ಕಂಟ್ರೋಲ್ ಮಾಡಕ್ಕೆ ಒಬ್ಬರು ಗತಿ ಇಲ್ಲ ಇಲ್ಲಿ.
ಆಯ್ತು, ಸಮಾಧಾನ ಸಮಾಧಾನ ಮಾಡಿ.
ಇಂಥ ಇದನ್ನ ನಾವು ವಾಕೌಟ್ ಮಾಡ್ತೀವಿ, ಸರಿ ಇಲ್ಲ ಇದು.
ಯಾರು?
ನೀವು ನಡೆಸ್ತಾ ಇಲ್ಲ ಸರಿಯಾಗಿ, ನೀವು ನಡೆಸ್ತಾ ಇಲ್ಲ, ದಾಂಧಲೆ ಮಾಡ್ತಾ ಇದ್ರೆ ಮಾಡ್ಕೊಳ್ರಿ, ಏನ್ ಬೇಕಾ ಮಾಡ್ಕೊಳ್ರಿ.
ಸಮಾಧಾನ ಗಡಿಬಿಡಿ ಮಾಡಬೇಡಪ್ಪ. ಈಗ ಏನ್ ನೀವು ನೀವು ಆಡಳಿತ ಪಕ್ಷ ಸದಸ್ಯರಿಗೆ ನಿಮ್ಮ ಜವಾಬ್ದಾರಿ ಇಲ್ವಾ?
ಇದೊಂದು ನಾಟಕದ ಕಂಪನಿ, ನಾಟಕದ ಕಂಪನಿ ಇದು.
ಈ ಜವಾಬ್ದಾರಿ ಇಲ್ವಾ ನಿಮ್ಗೆ ಆಡಳಿತ ಸದಸ್ಯರಿಗೆ?
ನಾಟಕ ಕಂಪನಿ ಆಗ್ತಾವ್ರೆ, ನಾಟಕದ ಕಂಪನಿ ತರ ನಡೆಸ್ತಾವ್ರೆ.
ಏನ್ ನೀವು ಮಾತಾಡ್ತೀರಿ ನೀವೆಲ್ಲ? ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ, ನೀವು ಬೇಕಾದಂಗೆ ಮಾತಾಡ್ತೀರಿ ನೀವು.
ಸದನ ಅಂತಾರಲ್ಲ, ಹುಚ್ಚು ಸಂತೆ ಇದು, ಹುಚ್ಚು ಸಂತೆ.
ಅರ್ಥ ಉಂಟು ನೀವು? ಏ ನಿಮ್ಗೆ ನಾಚಿಕೆ ಆಗ್ಬೇಕು ಆಡಳಿತ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕೆ.
ನೀವು ಹುಚ್ಚು ಸಂತೆ ಒಳಗೆ ಯಾವತ್ತು ಹಾ ಈ ತರ ಸದನ ಏನ್ ಮರ್ಯಾದೆ ನಮ್ಮ ಲೀಡರ್ದು
ಕೂತ್ಕೊಳ್ಳಿ ಸುಮ್ಮನೆ, ಬಾಯಿಗೆ ಬಂದು ಎದ್ದು ಮಾತಾಡ್ತೀರಿ ನೀವೆಲ್ಲ.
ಏನ್ ಶಾಸಕರಾಗಿದ್ದೀರಾ? ಆಡಳಿತ ಪಕ್ಷ ಶಾಸಕ ಹೇಳಲಿಕ್ಕೆ ಆಗ್ತದೆ ನಿಮ್ಗೆ? ಸಮಯಾವಕಾಶ ಕೊಡ್ತಾ ಅಂತ ಹೇಳ್ತೀರಿ, ಅಲ್ಲಿ ಅವ್ರು ಮಾತಾಡ್ಬೇಕು, ನೀವು ಬಾಗಿ ಬಂದ ಮಾತಾಡ್ತೀರ, ಏನ್ ಮಾಡ್ಬೇಕು ಅದಕ್ಕೆ? ನೀವು ಸುಮ್ಮನೆ ಕೂತ್ಕೊಳ್ಳಿ. ಯಾರು ನೀವು ಅಷ್ಟು ಅಗತ್ಯ ಇಲ್ಲ ಮಾತಾಡ್ತೀರಿ ನೀವೆಲ್ಲ. ಇದ್ದ ಬಗ್ಗೆ ಮಾತಾಡಿ. ನಿಮ್ಮ ಮರ್ಯಾದೆ ನೀವು ತಗೊಳ್ತೀರಿ, ನಿಮ್ಮ ಸರ್ಕಾರ ಮರ್ಯಾದೆ ನೀವು ತಗೊಂಡು ಹೋಗ್ತೀರಿ. ನೀವು ನಿಮ್ಮ ನಡವಳಿಕೆಯಿಂದ ನಿಮ್ಗೆ ಯಾವ ಟೈಮ್ ಕೊಡ್ತಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರ ಉತ್ತರ ಕೊಟ್ಟು ಅದು ಚರ್ಚೆ ಆದ ನಂತರ ನಿಮ್ಗೆ ಟೈಮ್ ಕೊಡ್ತೇವೆ ಅಂತ ಹೇಳಿದಾಗ ಬಾಕಿ ಪ್ರಕಾರ ಸಿಟ್ಟಿಂಗ್ ಸದಸ್ಯರು ಎಂ ಎಲ್ ಎಗಳು ನೀವು ಬೇಗ ಬೇಗ ಮಾತಾಡ್ತೀರಿ. ಮತ್ತೆ
ನಾನು ಆತ್ಮಗೌರವಕ್ಕೆ ಬದುಕೋನು, ಆತ್ಮಸಾಕ್ಷಿಗಿರ್ತಕ್ಕಂಥವನು.
ಯಾವ್ದಕ್ಕೆ ಅರ್ಥ ಇಲ್ವಾ ನಿಮ್ಮ ಇದಕ್ಕೆ? ಮಾತಾಡಿ, ಈಗ ಮಾತಾಡಿ ನೀವು ಎಷ್ಟು ಬೇಕಾದ್ರು.
ಯಾವುದೇ.
ಅಲ್ಲಿ ಸರ್ಕಾರ ಉತ್ತರ ಕೊಡ್ತುಂಟು, ಆಯ್ತು ಮಾತಾಡಿ ಮಾತಾಡಿ, ಏನ್ ಬೇಕಾದ್ರೆ ಮಾತಾಡಿ. ಈಗ ಮುಗೀತಲ್ಲ ನಿಮ್ಮ.